Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ, ಅದೇ ಮಧ್ಯಾಹ್ನಕ್ಕೂ ಸಹ ಆಗಿತ್ತು. ಮಧ್ಯಾಹ್ನ ಲಂಚ್ಗೆ ಏನೂ ಪ್ರಿಪೇರ್ ಮಾಡೋ ಹಾಗಿರಲಿಲ್ಲ. ಹಾಗೆಯೇ ನಾನು ಸುಮಾರು ದಿನದಿಂದ ಹಾಲು ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಡಿಫ್ರೆಂಟ್ ಆಗಿಯೇ ಈ ಕಡೆ ಗಸಗಸೆ ಪಾಯಸದ ಜೊತೆಗೆ ಪೂರಿ ಪಾಯಸ ಅಂತಲೂ ಹೇಳ್ತಾರೆ ಕೆಲವರು, ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬಹಳ ಬೇಗನೆ ಮಾಡಿಬಿಡ್ಬೋದು, ಒಂದು 20 ಮಿನಿಟ್ಸ್ಗೆಲ್ಲ, ತುಂಬ ಏನೂ ಕೆಲಸ ಹಿಡಿಸೋದಿಲ್ಲ ಇದಕ್ಕೆ. ಸೊ ಮೊದಲಿಗೆ ಪೂರಿ ಮಾಡೋದಕ್ಕೆ ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಾದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಬೇಡ, ನಾವು ಮೈದಾ ತಿನ್ನಲ್ಲ ಅಂತ ಅನ್ನೋರು ಚಿರೋಟಿ ರವೆನ ಯೂಸ್ ಮಾಡ್ಕೋಬೋದು. ಗೋಧಿ ಹಿಟ್ಟಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ, ಎಷ್ಟೇ ಆದರೂ ಸಾಫ್ಟಾಗಿ ಬಂದುಬಿಡುತ್ತೆ ಅದು. ಸೊ ಹಾಗಾಗಿ ಕ್ರಿಸ್ಪ್ ಆಗಬೇಕು ಅಂತ ಮೈದಾ ಬೇಡ ಅನ್ನೋದಾದರೆ ಚಿರೋಟಿ ರವೆನ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊತ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು ಇದನ್ನು. ಮೈದಾ ಆಗಿರೋದ್ರಿಂದ ಜಾಸ್ತಿ ಏನು ನೀರು ಹಿಡ್ಸೋದಿಲ್ಲ ಇದಕ್ಕೆ. ಅದೊಂದು ಸ್ವಲ್ಪ ಸಾಫ್ಟ್ ಕನ್ಸಿಸ್ಟೆನ್ಸಿಗೆ ಬರ್ತಿದ್ದ ಹಾಗೆಯೇ ಚೆನ್ನಾಗಿ ನಾದ್ಬಿಟ್ಟು ಇದನ್ನು ಕಲಸಿ ಇಟ್ಕೊಳ್ಳಿ. ಒಂದು 10 ನಿಮಿಷ ನೆನೆದ್ರೆ ಸಾಕು. ಅಷ್ಟರಲ್ಲಿ ನಾವು ಈ ಕಡೆ ಪಾಯಸನೂ ಸಹ ಪ್ರಿಪೇರ್ ಮಾಡ್ಕೋಬೋದು. ಗಸಗಸೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ ಎರಡರೂ ಕಾಂಬಿನೇಷನ್ನು. ನಾನೊಂದು 10 ಪೂರಿ ಆಗೋಷ್ಟು ಮಾತ್ರನೇ ಕಲಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿ ಗಸಗಸೆ ಪಾಯಸ ಮಾಡೋದಕ್ಕೆ ನಾನು ಒಂದು ಫ್ರೈ ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಾಕಿದ್ದೀನಿ. ಇದ್ರ ಜೊತೆಗೇ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಹಾಕಬೇಕು. ಒಂದು 10 ಗೋಡಂಬಿ ಮತ್ತು ಒಂದು 8ರಿಂದ 7 ಬಾದಾಮಿನ ಸೇರಿಸಿದ್ದೀನಿ. ಎಕ್ಸ್ಟ್ರಾ ಪಾಯಸಕ್ಕೆ ಮೇಲ್ಗಡೆ ಏನು ತುಪ್ಪದಲ್ಲಿ ನಾವು ಡ್ರೈ ಫ್ರೂಟ್ಸ್ನೆಲ್ಲ ಹುರಿದು ಹಾಕುವಂಥ ಅವಶ್ಯಕತೆ ಇಲ್ಲ, ನಾವು ರುಬ್ಬೋದಕ್ಕೇ ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಇವಾಗಲೇ ಜಾಸ್ತಿನೇ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಅಕ್ಕಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಬರ್ತಿದ್ದ ಹಾಗೆಯೇ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸ್ತಾ ಇದ್ದೀನಿ. ಗಸಗಸೆ ಪಾಯಸ ಆಗಿರೋದ್ರಿಂದ ಗಸಗಸೆದು ಫ್ಲೇವರ್ ಚೆನ್ನಾಗಿ ಬರಬೇಕು, ಹಾಗಾಗಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನೂ ಸಹ ಸೇರಿಸಿ ಇದನ್ನು ಒಂದು 10ರಿಂದ 15 ಸೆಕೆಂಡ್ ಅದು ಸ್ವಲ್ಪ ಚಟಪಟ ಅಂತ ಅನ್ನೋವರೆಗೆ ಮಾತ್ರ ಹುರ್ಕೊಂಡು ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಅದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಪಾಯಸಕ್ಕೆ ಬೆಲ್ಲ ತೊಗೊತಾ ಇದ್ದೀನಿ. ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ಟೇಸ್ಟೂ ಅಷ್ಟೇ. ಸ್ವಲ್ಪನೂ ಇದು ಕರಗಿಸ್ದಾಗ್ಲೂ ಸ್ವಲ್ಪನೂ ಸಹ ಕಸ ಬರೋದಾಗಲಿ ಅದೆಲ್ಲ ಏನೂ ಇಲ್ಲ. ಇದು ಟೇಸ್ಟಲ್ಲಂತೂ ಸ್ವಲ್ಪನೂ ಹುಳಿ ಇಲ್ಲ, ಸಖತ್ತಾಗಿದೆ ಟೇಸ್ಟು. ಇದನ್ನು ನೀವು ನೆನೆಸಿಟ್ಟು ಬೇಕಾದ್ರೂ ಹಾಗೆ ಮಾಡ್ಬೋದು. ಇದು ಬೇಗನೆ ಕರ್ಗೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಬಿಸಿಗಿಟ್ಟೆ ನೋಡಿ, ಇದು ಸಾಫ್ಟ್ ಆಯಿತು. ಈ ರೀತಿ ಪೀಸಸ್ ಮಾಡಿಟ್ಬಿಟ್ರೆ ಬೇಗನೆ ಕರ್ಗೋಗ್ಬಿಡುತ್ತೆ. ಇದೊಂದು ಸ್ವಲ್ಪ ಕರ್ಗೋ ಅಷ್ಟರಲ್ಲಿ ಈ ಕಡೆ ಮಿಕ್ಸಿ ಜಾರಿಗೆ 1 ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ಪೀಸಸ್ಸು ಮತ್ತು ಅಷ್ಟೇ 1 ಹಿಡಿ ಆಗುವಷ್ಟು ಒಣ ಕೊಬ್ಬರಿ ಪೀಸಸ್ನು ಸಹ ಹಾಕಬೇಕು. ಎರಡನ್ನೂ ಹಾಕಬೇಕು ಗಸಗಸೆ ಪಾಯಸಕ್ಕೆ. ಹಸಿ ಕೊಬ್ಬರಿ ತುರಿ ಮತ್ತು ಒಣ ಕೊಬ್ಬರಿ ತುರಿ ಎರಡನ್ನೂ ಹಾಕಿದಾಗಲೇ ಟೇಸ್ಟ್ ಬರೋದು.
ಎರಡನ್ನೂ ಹಾಕಿಬಿಟ್ಟು ನಾನಿಲ್ಲಿ ಒಂದು 5ರಿಂದ 6 ಏಲಕ್ಕಿನೂ ಸಹ ಹಾಕ್ತಾಯಿದ್ದೀನಿ. 2 ಏಲಕ್ಕಿ ಒಳಗಡೆ ಸೀಡ್ಸ್ ಸಮೇತ ಇದೆ, ಇನ್ನೊಂದು 3 ಹಾಗೆಯೇ ಅದು ಸಿಪ್ಪೆ ಇರೋದು. ನಾನು ಯೂಶ್ವಲಿ ಟೀ ಎಲ್ಲ ಕಾಯಿಸಿದಾಗ ಒಳಗಡೆ ಸೀಡ್ಸ್ನ ತೊಗೊಂಡು ಸಿಪ್ಪೆ ಹಾಗೆ ಇಟ್ಟಿರ್ತೀನಿ, ಹಾಗಾಗಿ ಅದ್ರ ಸಿಪ್ಪೆನೂ ಸಹ ಇದಕ್ಕೆ ಸೇರಿಸಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಹುರ್ಕೊಂಡಿದ್ದಂಥ ಅಕ್ಕಿ ಮತ್ತು ಡ್ರೈ ಫ್ರೂಟ್ಸು, ಗಸಗಸೆ ಎಲ್ಲನೂ ಹಾಕ್ಬಿಟ್ಟು ಮೊದಲಿಗೆ ಪೌಡರ್ ಮಾಡಿಕೊಂಡು ಆನಂತರ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನೋಡಿ ಬೆಲ್ಲನೂ ಸಹ ಚೆನ್ನಾಗಿ ಕರಗಿದೆ. ನಿಮಗೇನಾದರೂ ಈ ಬೆಲ್ಲ ಇಲ್ಲ ಬೇರೆ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಒಂದು ಸಲ ಶೋಧಿಸ್ಕೊಳ್ಳಿ. ಇವಾಗ ರುಬ್ಕೊಂಡಿದ್ದಂಥ ಪಾಯಸದ ಮಿಶ್ರಣನ ಇದಕ್ಕೆ ಹಾಕಿಬಿಟ್ಟು ನೀರು ಸೇರಿಸ್ತಾ ಇದ್ದೀನಿ. ನೀರು ನಿಮಗೆ ಪಾಯಸದ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಗಟ್ಟಿ ತೆಳು ಅಷ್ಟು ನೀರನ್ನು ಹಾಕ್ಕೋಬೋದು. ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿನೂ ಬೇಡ. ಯಾಕೆಂದರೆ ಕೊಬ್ಬರಿ ಅಕ್ಕಿ ಎಲ್ಲ ಹಾಕಿರ್ತೀವಲ್ವ, ಸೊ ಕುದ್ದಾದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿ ಇಟ್ಕೊಳ್ಳಿ. ಇದು ಚೆನ್ನಾಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಪೂರಿಗೂ ಸಹ ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ 10 ನಿಮಿಷ ನೆಂದಿರೋ ಅಂಥ ಹಿಟ್ಟನ್ನು ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಈ ಕಡೆ ಒಂದು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನು ಸಹ ಇಟ್ಕೊಂಡಿದ್ದೀನಿ. ಈ ಒಣ ಮೈದಾ ಹಿಟ್ಟಿನಲ್ಲಿ ಇದನ್ನು ಹೊರಳಿಸ್ಬಿಟ್ಟು ಲಟ್ಸಿ ಇಟ್ಕೊತಾ ಇದ್ದೀನಿ. ಇದು ಉಬ್ಬಬಾರ್ದು, ಪೂರಿ ಥರ ಉಬ್ಬಬಾರ್ದು, ಕ್ರಿಸ್ಪಿಯಾಗಿ ಬರಬೇಕು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳುವಾಗಿ ಲಟ್ಸಿ ಇಟ್ಕೊಳ್ಳಿ. ಒಟ್ಟಿಗೆ ದೊಡ್ಡದಾಗಿ ಒಂದೇ ಚಪಾತಿ ಥರ ಲಟ್ಟಿಸ್ಬಿಟ್ಟು ನೀವು ಪಿಜ್ಜಾ ಕಟ್ಟರಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ಸಹ ನೀವು ಶಂಕರಪಾರೆ ಥರ ಬೇಯಿಸಿ ಇಟ್ಕೋಬೋದು. ಈ ಥರ ಪೂರಿ ಥರನಾದರೂ ಸಹ ಮಾಡಿ ಇಟ್ಕೋಬೋದು. ಪೂರಿಗಳೆಲ್ಲ ಒತ್ತೋ ಅಷ್ಟರಲ್ಲಿ ಈ ಕಡೆ ಪಾಯಸ ಸಹ ಒಂದು ಕುದಿ ಬಂದಿದೆ ಚೆನ್ನಾಗಿ. ಕನ್ಸಿಸ್ಟೆನ್ಸಿನೂ ಅಷ್ಟೇ ಕರೆಕ್ಟಾಗಿದೆ. ನನಗೇನು ಎಕ್ಸ್ಟ್ರಾ ನೀರು ಹಾಕಬೇಕು ಅಂತೇನು ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಸ್ಟವ್ನ ಆಫ್ ಮಾಡಿದ್ಮೇಲೆ ಒಂದು ಲೋಟ ಆಗುವಷ್ಟು ಕಾಯಿಸಿ ಆರಿಸಿದಂಥ ಹಾಲನ್ನು ಸಹ ಹಾಕಿ ಮಿಕ್ಸ್ ಮಾಡ್ಬೋದು. ಆದರೆ ಹಾಲು ಹಾಕಿದ್ರೆ ಮತ್ತೆ ನೀವು ಕುದಿಸ್ಬೇಕಾದ್ರೆ ಹಾಲು ಸ್ವಲ್ಪ ಒಡ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಏಕೆಂದರೆ ಬೆಲ್ಲದಲ್ಲಿ ನಾವು ಎಷ್ಟೇ ಸಿಹಿ ಬೆಲ್ಲ ತೊಗೊಂಡ್ರೂ ಸ್ವಲ್ಪ ಹುಳಿ ಅಂಶ ಇರುತ್ತೆ ಅಲ್ವಾ, ಹಾಗಾಗಿ ಬೆಲ್ಲ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಬೇಕಿದ್ರೆ ನೀವು ಹಾಕ್ಕೋಬೋದು, ಏನು ಕಂಪಲ್ಸರಿ ಇಲ್ಲ. ಈ ಕಡೆ ಎಣ್ಣೆನೂ ಸಹ ಚೆನ್ನಾಗಿ ಕಾದಿತ್ತು. ಕಾದಿರೋವಂಥ ಎಣ್ಣೆಗೆ ನಾನು ಪ್ರೆಸ್ ಮಾಡಿಟ್ಕೊಂಡಿರೋವಂಥ ಪೂರಿಗಳನ್ನ ಹಾಕಿ ಕ್ರಿಸ್ಪಿಯಾಗಿ ಬೇಯಿಸಿ ತೆಗೆದಿಟ್ಕೋತಾ ಇದ್ದೀನಿ. ಉಬ್ಬಿಸ್ಬಾರ್ದು ಪೂರಿನ, ಅಂದರೆ ಕ್ರಿಸ್ಪ್ ಆಗಲ್ಲ ಆವಾಗ. ಉಬ್ಬು ಬಿಟ್ರೆ ಪೂರಿ ಕ್ರಿಸ್ಪ್ ಆಗಲ್ಲ. ಈ ರೀತಿ ತೆಳುವಾಗಿ ಚಪ್ಪಟೆ ಥರ ಕ್ರಿಸ್ಪಾಗಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸರ್ವ್ ಮಾಡೋದಕ್ಕಿಂತ ಮುಂಚೆ ಒಂದು ಬೌಲಿಗೆ ಈ ಪೂರಿ ರೆಡಿ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪೀಸಸ್ ಮಾಡಾಕಿ, ತುಂಬ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಬೇಕು ಅಂತೇನಿಲ್ಲ.
ದೊಡ್ಡ ದೊಡ್ಡದಾಗೇ ಈ ರೀತಿ ಪೀಸಸ್ನ ಮಾಡಿ ಹಾಕ್ಬಿಟ್ಟು ಇದ್ರ ಮೇಲೆ ಬಿಸಿ ಬಿಸಿ ಪಾಯಸ ಎಷ್ಟು ಬೇಕಾದ್ರೂ ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬಿಸಿ ಬಿಸಿನೇ ತಿನ್ನಬೇಕು, ಆವಾಗಲೇ ಸಖತ್ತಾಗಿರುತ್ತೆ ಟೇಸ್ಟು, ತಣ್ಣಗಿರೋದಕ್ಕೆ ತಿನ್ನೋದಕ್ಕಿಂತ. ಏಕೆಂದರೆ ಬಿಸಿ ಬಿಸಿ ಗಸಗಸೆ ಪಾಯಸ ಕುಡ್ದಷ್ಟೂ ಚೆನ್ನಾಗಿರುತ್ತೆ. ಇವಾಗ ಚಳಿಗಾಲ ಬೇರೆ, ಬಿಸಿ ಬಿಸಿ ಕುಡಿದ್ರೆ ಆಹಾ ಅಂತ ಅನ್ನಿಸ್ತಾ ಇರುತ್ತೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ, ಎರಡರದ್ದು ಕಾಂಬಿನೇಷನು. ತುಂಬ ದಿನವೇ ಆಗಿತ್ತು ಒಂದು ಸ್ವೀಟ್ ರೆಸಿಪಿಯನ್ನು ಸಹ ಮಾಡಿ. ಹಾಗಾಗಿ ಟ್ರೆಡಿಷ್ನಲ್ ಆಗಿರೋ ಅಂಥ ಒಂದು ಸ್ವೀಟ್ ರೆಸಿಪಿಯನ್ನು ಇವತ್ತು ತೋರಿಸಿದ್ದೀನಿ. ಸಿಂಪಲ್ ಮಾಡಬೇಕು ಅಂತ ಅಂದ್ಕೊಂಡಾಗ ಒಂದು 20 ಮಿನಿಟ್ಸ್ ಒಳಗಡೆನೇ ಇದನ್ನು ಪ್ರಿಪೇರ್ ಮಾಡಿಬಿಡ್ಬೋದು.
ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.